ಮಾನ ಮರ್ಯಾದೆ ಇಲ್ಲದಂಥ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಧಿಕ್ಕಾರ ಹಾಕಿದ್ರು ಒಂದೇ, ಧಿಕ್ಕಾರ ಹಾಕದಿದ್ರು ಒಂದೇ. ಒಂದು ರೀತಿಯಲ್ಲಿ ಎಚ್ಚೆತ್ತುಕೊಳ್ಳುವಂಥ ಜಾಯಮಾನ ಖಂಡಿತವಾಗಿ ಮುಖ್ಯಮಂತ್ರಿಗಳಿಗೆ, ಉಪ ಮುಖ್ಯಮಂತ್ರಿಗಳಿಗೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಂಥ ನಮ್ಮ ನಾಯಕರಾದಂಥ ಸನ್ಮಾನ್ಯ ಅಶೋಕ್ರವರೇ, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಅಶ್ವಥ್ ನಾರಾಯಣರೇ, ಮಾಜಿ ಸಚಿವರುಗಳಾದಂಥ ಬೈರತಿ ಬಸವರಾಜರೇ, ಗೋಪಾಲಯ್ಯನವರೇ, ನಾರಾಯಣ್ ಗೌಡ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಪಕ್ಷದ ಪ್ರಮುಖರೇ, ಸೇರಿದಂಥ ಎಲ್ಲ ಹೋರಾಟಗಾರರ ಬಂಧು ಭಗಿನಿಯರೇ, ಪ್ರಾಯಶಃ ಇವತ್ತು ಕಣ್ಣಿದ್ದು ಕುರುಡರಾಗಿದೆ ಸರ್ಕಾರ, ಕಿವಿ ಇದ್ದು ಕಿವುಡರಾಗಿದೆ ಇವತ್ತಿನ ಸರ್ಕಾರ. ಪ್ರಾಯಶಃ ಅಧಿಕಾರಕ್ಕೆ ಬಂದು ಒಂದು ವರ್ಷದಲ್ಲಿ ಇಂಥ ಒಂದು ಭ್ರಷ್ಟ ಸರ್ಕಾರವನ್ನು ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ನಾವು ಯಾವತ್ತೂ ಕಾಣಲಿಲ್ಲ ಅಂತ ಹೇಳುವಂಥದ್ದಕ್ಕೆ ಇಲ್ಲಿ ಸೇರಿದಂಥ ಈ ಹೋರಾಟಗಾರ ಬಂಧುಗಳ ಇಷ್ಟು ದೊಡ್ಡ ಸಂಖ್ಯೆಯ ಒಂದು ಸಾಕ್ಷಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿದರೆ, ಮನೆಯಿಂದ ಹೊರಟಂಥ ಒಬ್ಬಳು ಮಗಳು ಮತ್ತೆ ಮನೆ ಸೇರ್ತಾರೆ ಅಂತ ಹೇಳುವಂಥ ಧೈರ್ಯ ಇಲ್ಲ. ಬೀದಿ ರಂಪಾಟಗಳು, ಗೂಂಡಾಗಿರಿಗಳು ಎಷ್ಟರ ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ, ಮನೆಯಿಂದ ಹೊರಟಂತ ಒಬ್ಬ ಯುವಕ ಮತ್ತೆ ಮನೆ ಸೇರ್ತಾನೆ ಅಂತ ಹೇಳುವಂಥ ನಿಶ್ಚಯ ಇಲ್ಲ. ಹಿರಿಯರು ಕನಿಷ್ಠ ಹಿರಿಯರಾದರೂ ಹತ್ಲತ್ಲೆ ಓಡಾಟ ಮಾಡ್ಬೋದು ಅಂತ ಹೇಳಿದ್ರೆ, ಯಾವಾಗ ಯಾವ ಗುಂಡಿಯಲ್ಲಿ ಬಿದ್ದು ಸಾಯ್ತಾರೋ ಅಂತ ಹೇಳುವಂಥ ಆತಂಕ ಸಾಮಾನ್ಯ ಜನರಲ್ಲಿ ಬಂದದನ್ನು ಕಂಡಿದ್ದೇವೆ. ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅಂತ ಹೇಳುವಂಥದ್ದಕ್ಕೆ ನಿನ್ನೆ ಒಬ್ಬ ಅಧಿಕಾರಿ ಆ ಒತ್ತಡಕ್ಕೆ ಮಣಿದು ಚೆಕ್ ಬರೆದಿಟ್ಟು ಕೊನೆಗೆ ಯಾವುದೇ ಒಂದು ದಾರಿ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಂಡದ್ದೇ ಸಾಕ್ಷಿ ಅಂತ ಭಾವಿಸ್ತಾ ಇದ್ದೇನೆ. ನಾನು ಇಷ್ಟು ದೊಡ್ಡ ಹೋರಾಟಗಾರರ ಮುಂದೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಖಂಡಿತವಾಗಿ ನಮಗೆ ಗೊತ್ತಿದೆ, ಒಂದು ವರ್ಷದ ಅವಧಿಯಲ್ಲಿ ನೂರಾರು ಅಧಿಕಾರಿಗಳ ಮೇಲೆ ಈ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒತ್ತಡ ಹಾಕಿ ನೂರಾರು ಚೆಕ್ಗಳನ್ನು ಬರೆಸಿದ್ದಾರೆ, ನಮಗೆ ಗೊತ್ತಿದೆ. ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ, ನಿಮ್ಮ ಪರವಾಗಿ ನಾವಿದ್ದೇವೆ. ಯಾವುದೋ ಒತ್ತಡಕ್ಕೆ ಮಣಿದಂತ ನೀವು ದಯವಿಟ್ಟು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಕೆಲಸಕ್ಕೆ ಹೋಗಬೇಡಿ. ಈ ಕಾಂಗ್ರೆಸ್ಸಿಗರು ಇದೇ ರೀತಿ ಆದರೆ ಯಾವ ಅಧಿಕಾರಿಯು ಕೆಲಸ ಮಾಡುವಂಥ ಸಾಧ್ಯತೆ ಇಲ್ಲ. ಸಾಧಾರಣ ಒಬ್ಬ ಕಾರಕುನನಿಂದ ಹಿಡಿದು ಯಾವುದೇ ಹೈ ಲೆವೆಲ್ ಅಧಿಕಾರಿ ಕೂಡ ಇವತ್ತು ಅಧಿಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥ ದಯನೀಯ ಪರಿಸ್ಥಿತಿಯನ್ನು ಕಾಂಗ್ರೆಸ್ನ ಸರ್ಕಾರ ತಂದಿರುವಂಥದ್ದು ಒಂದು ದುರಂತ ಅಂತ ನಾನು ಭಾವಿಸ್ತಾ ಇದ್ದೇನೆ.
ದುರಂತ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಇವತ್ತಿನ ಹೋರಾಟ ಇಲ್ಲಿಗೆ ನಿಲ್ತದೆ ಅಂತಲ್ಲ, ಇದೊಂದು ಸಾಂಕೇತಿಕವಾದಂಥ ಹೋರಾಟ. ಈಗಾಗಲೇ ನಮ್ಮ ಪಕ್ಷದ ಪ್ರಮುಖರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ನೀವು ಗುಂಡಿ ಮುಚ್ಚುವಂಥ ಕೆಲಸ ಕಾರ್ಯಗಳನ್ನು ತಕ್ಷಣ ಕೈಗೆತ್ತಿಕೊಳ್ಳದಿದ್ರೆ, ನೀವು ಈ ರೀತಿ ಭ್ರಷ್ಟಾಚಾರವನ್ನು ನಿಲ್ಲಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಅನಿವಾರ್ಯವಾಗಿ ಉಗ್ರ ಹೋರಾಟವನ್ನು ನಾವು ಕೈಗೆತ್ತಿಕೊಳ್ಬೇಕಾಗ್ತದೆ. ಸಾಂಕೇತಿಕ ಹೋರಾಟದಿಂದ ನಿಮಗೇನು ಗೊತ್ತಾಗುವುದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನಿಮ್ಮ ಭ್ರಷ್ಟಾಚಾರದ ಈ ಒಂದು ದೊಡ್ಡ ಕಾರ್ಯಾಚರಣೆ ಸಾಮಾನ್ಯ ಕರ್ನಾಟಕದ ಜನನನ್ನ ಒಂದು ರೀತಿ ತುಂಬ ತುಂಬ ಆತಂಕಕ್ಕೆ ಒಳಗಾಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅಧಿಕಾರಿಗಳಿಗೆ ಇವತ್ತು ಅಧಿಕಾರವನ್ನು ಚಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಕಾಂಟ್ರಾಕ್ಟರ್ಗಳಿಗೆ ಯಾವುದೇ ಬಿಲ್ಲನ್ನು ಪಾವತಿ ಮಾಡದೆ ಅವರು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ. ಚುನಾವಣೆಗೆ ಮತ್ತೊಂದಕ್ಕೆ ವಿಶೇಷ ಹಣವನ್ನು ಕ್ರೋಢೀಕರಣ ಮಾಡುವುದರ ಮುಖಾಂತರ ಖಜಾನೆಯ ಬೊಕ್ಕಸವನ್ನು ಬರಿದು ಮಾಡುವಂಥ ಕೆಲಸ ಮಾಡಿದ್ದೀರಿ. ದಯವಿಟ್ಟು ಈ ಒಂದು ಎಚ್ಚರಿಕೆ, ನಿಮಗೆ ಕೊಟ್ಟಂಥ ಎಚ್ಚರಿಕೆಯನ್ನು ದಯವಿಟ್ಟು ಗಂಭೀರವಾಗಿ ಪರಿಗಣಿಸಿ. ಇವತ್ತು ಮಾಡುವಂಥ ಈ ಹೋರಾಟ ಕರ್ನಾಟಕ ರಾಜ್ಯದ ಜನರ ಪರವಾಗಿ ಮಾಡುವಂಥ ಹೋರಾಟ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರ್ಬೋದು, ಇಲ್ಲದಿರ್ಬೋದು, ಆದರೆ ಭಾರತೀಯ ಜನತಾ ಪಾರ್ಟಿ ಜನಸಾಮಾನ್ಯರ ಪರವಾಗಿರುವಂಥ ಆ ಕೆಲಸ ಕಾರ್ಯಗಳಲ್ಲಿ ನಿರಂತರವಾಗಿ ತಮ್ಮನ್ನು ತೊಡಗಿಸಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಈಗಾಗಲೇ ನಮ್ಮ ನಾಯಕರು ಹೇಳಿದ ರೀತಿಯಲ್ಲಿ ನೀವು ನಡ್ಕೊಳ್ಳುವಂಥ ರೀತಿ, ಮೂರು ಹೊತ್ತು ಆ ದುಡಿಯುವಂಥ ಕೈಗಳಿಗೆ ಉದ್ಯೋಗ ಕೊಡಲ್ಲ, ಮೂರು ಹೊತ್ತು ಈ ರಾಜ್ಯದಲ್ಲಿ ಸುಖ ಶಾಂತಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಇವತ್ತು ಎಲ್ಲಿ ಹೋದರೂ ಕೂಡ ಈ ಗೂಂಡಾ ರಾಜಕಾರಣ, ಭ್ರಷ್ಟಾಚಾರದ ರಾಜಕಾರಣ, ಇದನ್ನು ಕೊನೆಗೊಳಿಸಿ ಅಂತ ಹೇಳುವಂಥ ಮಾತನ್ನ, ಎಚ್ಚರಿಕೆಯ ಮಾತನ್ನ ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ಹೋರಾಟ ಮುಂದುವರಿಯುತ್ತದೆ. ಒಂದೋ ನೀವು ಅಲ್ಲಿಂದ ಇಳಿಬೇಕು, ಒಂದೋ ನೀವು ಸರಿದಾರಿಗೆ ಬರಬೇಕು, ಇಲ್ಲ ಇದ್ರೆ ನಿಮ್ಮನ್ನು ಸರಿದಾರಿಗೆ ತರುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡ್ತಾರೆ ಅಂತ ಹೇಳುವಂಥ ಮಾತನ್ನು ಮಾತ್ರ ಹೇಳಿ ತಮಗೆಲ್ಲ ವಂದಿಸಿ ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.